ಹೋಟೆಲ್ ಓಮ್ ರೆಸಿಡೆನ್ಸಿ ಒಂದು ಪರಿಪೂರ್ಣ ರೆಸಿಡೆನ್ಸಿ ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳ ಅವಕಾಶ ಕಾನ್ಫರೆನ್ಸ್ ಹಾಲ್ ಫ್ಯಾಮಿಲಿ ಡೈನಿಂಗ್ ಗುಣಮಟ್ಟದ ಆಹಾರ ಅಲ್ಪೋಪಹಾರ ಬಾರ್ ಲಾನ್ ಎಸಿ ಡಿಲೆಕ್ಸ್ ಸೂಪರ್ ಡಿಲೆಕ್ಸ್ ರೂಮ್ಗಳು

ಕೋಡದಲ್ಲಿ ನೇಹಾಗೆ ಶ್ರದ್ಧಾಂಜಲಿ ಹಂತಕ ಫಯಾಜ್ನನ್ನು ಗಲ್ಲಿಗೇರಿಸಿ ಲತಾ ಹುದ್ದಾರ್ ಜಿಹಾದಿ ಮನಸ್ಥಿತಿಯ ಫಯಾಜ್ನನ್ನು ಗಲ್ಲಿಗೇರಿಸಿ ಇಲ್ಲ ಸಾಮೂಹಿಕವಾಗಿ ಎನ್ಕೌಂಟರ್ ಮಾಡಿ ಸಾಯಿಸಬೇಕು ಎಂದು ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷೆ ಲತಾ ಹುದ್ದಾರ್ ಆಕ್ರೋಶ ವ್ಯಕ್ತಪಡಿಸಿ ಆಗ್ರಹಿಸಿದ್ದಾರೆ ಅವರು ಇತ್ತೀಚೆಗಷ್ಟೇ ಹುಬ್ಬಳ್ಳಿಯಲ್ಲಿ ಭೀಕರವಾಗಿ ಹತ್ಯೆಗೀಡಾದ ನೇಹಾ ಹಿರೇಮಠ್ ಕೊಲೆಯನ್ನು ಖಂಡಿಸಿ ರಾಯಬಾಗ್ ತಾಲೂಕಿನ ಮುಗುಳ್ಕೋಟ್ ಪಟ್ಟಣದ ಸಂಗೊಳ್ಳಿ ರಾಯಣ್ಣಾವೃತ್ತದಲ್ಲಿ ಕುಡಚಿ ಮಂಡಲ ಬಿಜೆಪಿ ಘಟಕದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡುತ್ತಿದ್ದರು ಇವತ್ತು ನಾವು ಹುಬ್ಬಳ್ಳಿಯಲ್ಲಿ ಮೊನ್ನೆ ಆದಂಥ ಒಂದು ಬರ್ಬರುವಾಗ ಕೊಲೆಯ ಬಗ್ಗೆ ಅದು ನೇಹ ಒಂದು ಯುವತಿಯನ್ನು ಜಿಹಾದಿ ಮನಸ್ಥಿತಿಯ ಒಬ್ಬ ಯುವಕ ಪ್ರೀತಿಯ ನೆಪದಲ್ಲಿ ಅವಳನ್ನು ಕ್ರೂರ ಪ್ರಾಣಿಗಿಂತ ಕಠೋರವಾದ ಮನಸ್ಸಿನ ವ್ಯಕ್ತಿ ಒಂಬತ್ತು ಬಾರಿ ಒಂಬತ್ತರಿಂದ ಹದಿನಾಲ್ಕು ಬಾರಿ ಚುಚ್ಚು ಚುಚ್ಚು ಕೊಲೆ ಮಾಡಿದ್ದಾನೆ ಇಂಥ ಒಂದು ಕೊಲೆ ಮಾಡಿದ ಅಪರಾಧಿಗೆ ಗಲ್ಲು ಶಿಕ್ಷೆ ಆಗಬೇಕು ಇಲ್ಲಾರೆ ನಮ್ಮ ಜನರು ಎದುರಿಗೆ ಕೊಟ್ಟವನ್ನ ಎನ್ಕೌಂಟರ್ ಮಾಡಬೇಕು ಯಾವ ಯಾವಾಗ ಇದನ್ನು ಇದಕ್ಕೆ ಒಂದು ತಕ್ಕದಾದಂಥ ಶಿಕ್ಷೆ ಸಿಗುತ್ತೋ ಆವಾಗಲೇ ಹಿಂದೆ ಎಂದು ಆಗಿರಬಾರ್ದು ಮುಂದೆ ಇನ್ನು ಯಾರು ಅಂತ ಇಂಥ ಹೇಯಕೃತೆಗೆ ಮುಂದಾಗಬಾರ್ದು ಅಂತ ಒಂದು ಈಗ ಕಳೆದ ಒಂದು ಹತ್ತು ವರ್ಷ ಬೇಕಾದ ನಂತರ ಹಿಂದೆ ಎಷ್ಟೋ ಹೆಣ್ಮಕ್ಳು ಕೊಲೆ ಅದು ಸಣ್ಣ ಸಣ್ಣ ಮಕ್ಕಳ ಮೇಲೆ ಅತ್ಯಾಚಾರ ಅದು ಲೈಂಗಿಕ ಹತ್ಯೆಗಳಾದವು ಅವಾಗ ಯಾಕೆ ತಾವು ಪ್ರತಿಭಟನೆ ಮಾಡಲಿಲ್ಲ ಅವಾಗ್ಲೂ ನಾವು ಮಾಡಿದ್ದೀವಿ ಆದರೆ ಪ್ರತಿಯೊಂದು ಪ್ರತಿಭಟನೆಗಳು ಪ್ರತಿಭಟನೆಯಾಗೆ ಉಳಿಬಾರ್ದು ಇದಕ್ಕೆ ಈಗಲಾದರೂ ಒಂದು ಒಂದು ತಕ್ಷ ಶಿಕ್ಷೆ ಆದರೆ ಮುಂದಿನ ಜನಾಂಗಕ್ಕೆ ಒಂದು ಹೆದರಿಕೆ ಭಯ ಹುಟ್ಟುತ್ತೆ ಇಂಥ ಹೇಯ ಖರ್ಚುಗಳಿಗೆ ಮುನ್ನ ಮುನ್ನ ಮುಂದೆ ಪ್ರಮಾಣ ಅನ್ನೋಂಥದ್ದು ಒಂದು ಭಯದ ಒಂದು ಹುಟ್ಟಿಸ್ಬೇಕು ಅನ್ನುವಂಥದ್ದು ಒಂದು ನಮ್ದು ಕಾಂಗ್ರೆಸ್ ಸರ್ಕಾರ ಈ ಒಂದು ರಕ್ಷಣೆ ಕೊಡುವಲ್ಲಿ ವಿಫಲವಾಗಿದೆ ಇದಕ್ಕೆ ಆದಷ್ಟು ಮಟ್ಟಿಗೆ ಬೇಗನೆ ಒಂದು ಶಿಕ್ಷೆ ಕೊಡುವಂಥ ಒಂದು ನಿರ್ಧಾರ ತೆಗೆದುಕೊಳ್ಬೇಕಂತ ನಮ್ಮೆಲ್ಲರ ವಿನಂತಿ ನಿಮ್ಮ ಹೆಸರು ನನ್ನ ಹೆಸರು ಲತಾ ಬಳಿಕ ಚಿಕ್ಕೋಡಿ ಬಿಜೆಪಿ ಲೋಕಸಭಾ ಕ್ಷೇತ್ರದ ಚುನಾವಣಾ ನಿರ್ವಾಹಕ ಮಲ್ಲಿಕಾರ್ಜುನ್ ಕಾನ್ಗೌಡರ್ ಮಾತನಾಡಿ ಸಹೋದರಿ ನೇಹಾ ಹಿರೇಮಠ್ ಅವರ ಹತ್ಯೆಯ ವಿಚಾರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದು ಆಕಸ್ಮಿಕ ಘಟನೆ ಎಂದು ಬೇಜವಾಬ್ದಾರಿತನ ಪ್ರದರ್ಶನ ಮಾಡುತ್ತಿರುವುದು ಸರಿಯಲ್ಲ ಮಹಿಳೆಯರಿಗೆ ರಕ್ಷಣೆ ಕೊಡುವಲ್ಲಿ ಕಾಂಗ್ರೆಸ್ ಪಕ್ಷ ವಿಫಲವಾಗಿದೆ ಎಂದರು ಕರ್ನಾಟಕ ರಾಜ್ಯ ನೀಚ ಕೃತ್ಯ ಎಸಗಿದ್ದಾರೆ ಈ ಒಂದು ಮಹಿಳಾ ವಿದ್ಯಾರ್ಥಿನಿಯ ಕೊಲೆ ಆಗಿರೋದು ಇಡೀ ಹಿಂದೂಗಳಿಗೆ ಒಂದು ಅವಮಾನದ ಸ್ಥಿತಿಯಾಗಿದೆ ಇಂಥ ಒಂದು ಸ್ಥಿತಿ ಒಳಗೂ ಕೂಡ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಇದು ವೈಯಕ್ತಿಕ ಕಾರಣ ಅನ್ನುವಂಥ ಹೇಳಿಕೆಯನ್ನು ಕೊಡೋದ್ರ ಮುಖಾಂತರ ಹಿಂದೂ ಧರ್ಮಕ್ಕೆ ಮತ್ತು ಮಹಿಳೆಯರಿಗೆ ಅಪಚಾರ ಎಸಗಿದ್ದಾರೆ ಅವರು ಇದನ್ನು ಯಾವುದೇ ಒಂದು ಕಾನೂನಿನಲ್ಲಿ ಕೊಲೆ ಮಾಡಲಿಕ್ಕೆ ಆಸ್ಪದ ಇರೋದು ಸಂಬಂಧದಲ್ಲಿ ಒಂದು ಮಹಿಳೆ ಕೊಲೆಗೆ ಒಂದು ಕಾನೂನು ರೀತಿ ಕ್ರಮ ಕೈಗೊಳ್ಳಾರದೆ ಅತಿ ಖಂಡನೀಯವಾದ ಹೇಳಿಕೆಯನ್ನು ಕೊಡ್ತಾ ಇದನ್ನು ಖಂಡಿಸಬೇಕಾಗೈತೆ ನಾವು ಇಡೀ ರಾಜ್ಯವೇ ಇದು ತಲೆ ತಗ್ಗಿಸುವಂತಹ ಕೆಲಸ ಈ ಏನು ಮಾಡಿದಂತಹ ಕ್ರೂರಿಗೆ ಕಠಿಣ ಶಿಕ್ಷೆ ಆಗಬೇಕು ಮತ್ತು ಕಲ್ಲ ಶಿಕ್ಷೆ ಹೇಳಿ ಈ ಮುಗಳುಕೋಡು ಕ್ಷೇತ್ರದ ಪರವಾಗಿ ಅವರಲ್ಲಿ ಒಂದು ಹಕ್ಕ ಸರ್ಕಾರಕ್ಕೆ ಹಕ್ಕ ಮಾಡ್ತಾ ಇದೆ ಈಗ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ನೇಹಾ ಹಿರೇಮಠ ಅವರ ಕೊಲೆ ಪ್ರಕರಣವನ್ನು ರಾಜಕೀಯವಾಗಿ ಬಳಸ್ಕೊಳಕ್ತಿದ್ದಾರೆ ನೇಹಾ ಹಿರೇಮಠ ಅವರ ಕೊಲೆ ಇದು ರಾಜಕೀಯವಲ್ಲ ಇದು ಒಂದು ದುಷ್ಟ ಕೆಲಸ ಮಾಡಿರ್ತಕ್ಕಂಥದ್ದು ಅದರ ವಿರುದ್ಧ ಪ್ರತಿಭಟನೆ ಹೊರತು ಇದು ಯಾವುದೇ ರಾಜಕೀಯಕ್ಕೆ ಸೋಲಿಸಬಾರ್ದಂತೆ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ ನನ್ನ ಹೆಸರಿ ನನ್ನ ಹೆಸರು ಮಲ್ಲಿಕಾರ್ಜುನ ಅನ್ನಪ್ಪ ಕಣ್ಣು すいません。<laughs> <laughs> Right.、啊 ಸಮಯದಲ್ಲಿ ಅನೇಕ ಮುಖಂಡರು ಬಿಜೆಪಿ ಕಾರ್ಯಕರ್ತರು ಗ್ರಾಮಸ್ಥರು ಉಪಸ್ಥಿತರಿದ್ದರು ನ್ಯೂಸ್ಗಾಗಿ ಮುಗುಳ್ಕೋಡದಿಂದ ಸಂಜೀವ್ ಕುಡೆ.